Hi guys, welcome back to my YouTube channel. ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋದಕ್ಕೆ ರೀಸನ್ ಆಲ್ರೆಡಿ ನೀವು ತಮ್ಮನೇಲಲ್ಲಿ ನೋಡಿರ್ತೀರ. ಸೊ ನನ್ನ ಫಸ್ಟ್ 3 months scan report ಹಾಗೂ 5 months scan ರಿಪೋರ್ಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. Because ಮುಂದಕ್ಕೆ ನನಗೂ ಸ್ವಲ್ಪ ಮೆಮೊರೀಸ್ ಹಾಗೇ ಇರುತ್ತೆ ಅಂತ. ಸೊ ನನಗೆ ಇರುವಂಥ ಸಿಂಪ್ಟಮ್ಸ್ ಹಾಗೂ ನನ್ನ ಸ್ಕ್ಯಾನ್ ರಿಪೋರ್ಟಲ್ಲಿ ಏನಿದೆ ಅಂತ ನಿಮಗೆ ತೋರಿಸ್ತೀನಿ. ಸೊ ಅದರ ಪ್ರಕಾರ ನನಗೆ ಯಾವ ಬೇಬಿ ಆಗ್ಬೋದು ಅಂತ ಗೆಸ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನಗೆ ಆಸೆ ಇರೋದು ಬಂದು ಗೈಸ್, ಯಾವ ಮಗು ಆದರೂ ಓಕೆ, ಬಟ್ ನನಗೆ 1% ಜಾಸ್ತಿ ಆಸೆ ಇರೋದು ಬಂದು girl baby. ಸಿಕ್ಕಾಪಟ್ಟೆ ಆಸೆ ಇದೆ ಗೈಸ್, girl baby ಆಗಬೇಕು ಅಂತ. ಸೊ ಯಾವುದಾದ್ರೂ ಓಕೆ, ದೇವ್ರು ಕೊಟ್ಟಿದ್ದು ಓಕೆ. ನೋಡೋಣ, let's see. ಎಲ್ಲ ದೇವ್ರ ಮೇಲೆ ಭಾರ ಹಾಕಿದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ. ಸೊ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ನನಗೆ ಫಸ್ಟು 2 months ಇದ್ದಾಗ ನಾನು ಚೆಕ್ ಮಾಡಿದೆ. ಸೊ ನಾನು ಯಾಕೆ ಇನ್ನೂ ಪೀರಿಯಡ್ಸ್ ಆಗಿಲ್ಲ ಅಂತ ಅಂದ್ಕೊಂಡು ಸೊ ಚೆಕ್ ಮಾಡಿದೆ ಗೈಸ್. ಪ್ರೆಗಾ ನ್ಯೂಸಲ್ಲಿ ಚೆಕ್ ಮಾಡಿದೆ. ಸೊ ಚೆಕ್ ಮಾಡಿದಾಗ ನನಗೆ ಪಾಸಿಟಿವ್ ಬಂತು. ಸೊ ಅವಾಗ ನಮ್ಮ ಹಸ್ಬೆಂಡ್ ಇದ್ಕೊಂಡು ಮತ್ತೆ ಎಷ್ಟೋ ವರ್ಷ ಆದಮೇಲೆ ಆಗ್ತಾಯಿದೆ, ಸೊ ಇರಲಿ ಹಾಗೆ ಹಿಂಗೆ ಅಂತ ಹೇಳಿದ್ರು. ಸೊ ಅದಕ್ಕೆ ನಾನು ಓಕೆ ಆಯಿತು ಅಂತ ಅಂದ್ಬಿಟ್ಟು, ಸರಿ ಆಗಲಿ ಯಾವುದೋ ಒಂದು ಆಗಲಿ ಅಂದ್ಬಿಟ್ಟು ಸುಮ್ಮನೆ ಆದೆ. ನನ್ನ ಏಜ್ ಬಂದು ಇವಾಗ ಆ್ಯಕ್ಚುಲಿ ಗೈಸ್ ನೀವು ನಂಬಲ್ಲ, ನಂಗೆ ಆ್ಯಕ್ಚುಲಿ 28 ಏಜ್ ಇವಾಗ. ಬಟ್ ಯಾರೂ ನಂಬಲ್ಲ ಗೈಸ್, ನೀನು ಒಳ್ಳೆ 16 ಏಜ್ ಹುಡುಗಿ ಇದ್ದಂಗೆ ಇದೆಯಾ, ಕಾಲೇಜ್ಗೆ ಹೋಗೋ ಹುಡುಗಿ ಥರ ಇದೆಯಾ ಆ ಥರ ಹೇಳ್ತಾರೆ. ಸೊ ನನಗೆ ಏಜ್ ಬಂದು 28. ಸೊ ಅದಕ್ಕೋಸ್ಕರ ನಮ್ಮ ಹಸ್ಬೆಂಡ್ ಇರಲಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ಅದಾದಮೇಲಿಂದ ಸ್ಟಾರ್ಟ್ ಆಯಿತು ಗೈಸ್, ನನಗೆ ಫುಲ್ಲು ಸುಸ್ತು, ಒಂದು ನಿಮಿಷ ನಿಂತ್ಕೊಳ್ಳೋಕ್ಕಾಗ್ತಾಯಿಲ್ಲ. ಎಲ್ಲಿ ಕುತ್ಕೊಂಡ್ರೆ ಅಲ್ಲೇ ಹಂಗೆ ಮಲ್ಕೊಂಡ್ಬಿಡ್ತಾಯಿದ್ದೆ, ಅಷ್ಟು ಸುಸ್ತು, ಸಿಕ್ಕಾಪಟ್ಟೆ ತಲೆ ಸುತ್ತಾ ಇತ್ತು. ಆ್ಯಂಡ್ ಊಟ ಅಂತೂ ಸೇರ್ತಾನೆ ಇರಲಿಲ್ಲ ಗೈಸ್, ಏನು ತಿಂದು ವಾಮಿಟ್, ಒಂದು ನೀರು ಕುಡಿ ಅದು ಕೂಡ ವಾಮಿಟ್, ಸಿಕ್ಕಾಪಟ್ಟೆ ವಾಮಿಟಿಂಗ್ ಇತ್ತು ಮಾತ್ರ. ಅವಾಗ ನಾನು ಜಾಸ್ತಿ ಏನು ತಗೋತಾ ಇದ್ದೆ ಅಂದರೆ ORS juice ತೊಗೊತಾ ಇದ್ದೆ. ORS juice ಕುಡಿದ್ರೆ ನನಗೇನು ಅಷ್ಟು ವಾಮಿಟ್ ಆಗ್ತಾಯಿರಲಿಲ್ಲ, ವಾಮಿಟ್ ಆಗ್ತಾಯಿರಲಿಲ್ಲ ನೀವು ORS juice ಕುಡಿದ್ರೆ. ಅದು ಒಂದರಲ್ಲೇ 3 ಮಂತ್ಸ್ವರೆಗೂ ಕಾಲು ಹಾಕಿದ್ದೀನಿ ಗೈಸ್. ಜಾಸ್ತಿ ಅದೇ ಕುಡ್ದಿರೋದಂದರೆ ದಿವಸಕ್ಕೇನಿಲ್ಲ ಅಂದರೂ ಎರಡು ಡಬ್ಬ ಕುಡಿತಾಯಿದ್ದೆ. ಸೊ ಅದು ಕುಡಿದ್ರೆ ನಂಗೆ ಸ್ವಲ್ಪ ಎನರ್ಜಿ ಇರ್ತಾಯಿತ್ತು. ಆಮೇಲೆ ಸರಿ ಅಂದ್ಬಿಟ್ಟು ಡಾಕ್ಟ್ರ್ ಹತ್ರ ಹೋದ್ವಿ.
ಆವಾಗ ಸ್ಕ್ಯಾನ್ ಮಾಡಿದ್ರು. ಸೊ ಸ್ಕ್ಯಾನ್ ಮಾಡಿಸ್ಕೊಬರೋಕೆ ಹೇಳಿದ್ರು. ಸೊ ಸ್ಕ್ಯಾನ್ ಮಾಡಿಸ್ಕೊಂಡು ಹೋದ್ವಿ. ಆವಾಗ ಅವ್ರು ಏನು ಹೇಳಿದ್ರು, 3 ಮಂತ್ಸಲ್ಲಿ ಅದೆಲ್ಲ ನಿಮಗೆ ರಿಪೋರ್ಟ್ ತೋರಿಸ್ತೀನಿ ನಾನು, ರಿಪೋರ್ಟಲ್ಲಿ ಹೇಳ್ತೀನಿ ಏನು ಹೇಳಿದ್ರು 3 ಮಂತ್ಸಲ್ಲಿ ಅಂತ. ಅದು ರಿಪೋರ್ಟ್ ತೋರಿಸ್ತೀನಿ, ಆಮೇಲೆ ಅದು ಎಕ್ಸ್ಪ್ಲೇನ್ ಮಾಡ್ತೀನಿ. ಆ್ಯಂಡ್ ನನಗೆ ಸಿಮ್ಟಮ್ಸ್ ಇದ್ದಿದ್ದು ಬಂದು, ನನಗೆ ಇವಾಗ ಬಂದು 5 months, ಓಕೆನಾ? ಫಸ್ಟಿಂದ ನನಗೆ ಇದ್ದಿದ್ದು ಕ್ರೇವಿಂಗ್ಸ್ ಬಂದು ಖಾರ ಮೇಲೆ ಜಾಸ್ತಿ ಕ್ರೇವಿಂಗ್ಸ್, ಮೀನ್ಸ್ ಮಟನ್ ಆಗಿರ್ಬೋದು, ಚಿಕನ್ ಆಗಿರ್ಬೋದು, ಆಮೇಲೆ ಕಾಲು ಸೂಪ್, ಮಟನ್ದು ಕಾಲು ಸೂಪ್ ಸಿಕ್ಕಾಪಟ್ಟೆ ಅದೊಂದು ಕ್ರೇವಿಂಗ್ಸ್ ಇತ್ತು ಗೈಸ್. ಅದಾದಮೇಲೆ ಮಾವಿನಕಾಯಿ, ಉಪ್ಪಿನಕಾಯಿ ಮಾತ್ರ ತುಂಬ ತಿಂದಿದ್ದೀನಿ. ಆ್ಯಂಡ್ ತುಪ್ಪ ತಿಂತೀನಿ ಚೆನ್ನಾಗಿ. ಫಸ್ಟ್ 3 ಮಂತ್ಸ್ವರೆಗೂ ಏನೂ ತಿನ್ನೋಕ್ಕಾಗ್ತಿರಲಿಲ್ಲ, ಏನೂ ತಿಂತಾಯಿರಲಿಲ್ಲ. ಸೊ 4 months, 5 months, ಇವಾಗ 5 months, 2 ಮಂತ್ಸಿಂದ ಎಲ್ಲ ತಿಂತೀನಿ, ಏನೂ ವಾಮಿಟ್ ಆಗ್ತಾಯಿಲ್ಲ, ವಾಮಿಟ್ ಎಲ್ಲ ಸ್ಟಾಪ್ ಆಗಿದೆ 4 ಮಂತ್ಸಿಂದ. ಅದಾದಮೇಲೆ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿಬಿಟ್ಟಿದೆ ಗೈಸ್, ಗೊತ್ತಿಲ್ಲ ಯಾಕೆ ಅಂತ. 1 ಮಂತಿಂದ ಆಗಲೇ ಆಲ್ರೆಡಿ ವಾಯ್ಸೆಲ್ಲ ಚೇಂಜ್ ಆಗಿಬಿಟ್ಟಿದೆ, ಏನಕ್ಕೆ ಅಂತ ಗೊತ್ತಿಲ್ಲ. ಗೊತ್ತಿದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಏನಕ್ಕೆ ವಾಯ್ಸ್ ಚೇಂಜ್ ಆಗಿದೆ ಅಂತ. ಕೋಲ್ಡು ಏನೂ ಆಗಿಲ್ಲ, ಬಟ್ ವಾಯ್ಸ್ ಮಾತ್ರ ಸ್ವಲ್ಪ ಚೇಂಜ್ ಆಗಿದೆ. ಅದಾದಮೇಲೆ 4 months 5 months ನನಗೆ ವಾಮಿಟ್, ಇವಾಗ ವಾಮಿಟಿಂಗ್ ಇಲ್ಲ, ಸ್ಟಾಪ್ ಆಗಿದೆ. 3 ಮಂತ್ಸ್ವರೆಗೂ ಮಾತ್ರ ಸಿಕ್ಕಾಪಟ್ಟೆ ಇತ್ತು. ಹೆಂಗೆ ಅನಿಸ್ತಾಯಿತ್ತು ಅಂದರೆ ಫುಲ್ಲು ರೆಸ್ಟ್ ಮಾಡೋಣ, ಏನೂ ಕೆಲಸ ಮಾಡೋದು ಬೇಡ, ಅಷ್ಟು ಸುಸ್ತಾಗ್ತಾಯಿತ್ತು ಗೈಸ್ ನನಗೆ. ಅದಾದಮೇಲೆ ಸರಿ ಒಟ್ಟು ಫುಲ್ಲು ರೆಸ್ಟ್ ತೊಗೊಂಡಿದ್ದೀನಿ, ಏನು ಕೆಲಸ ಮಾಡ್ತಾಯಿರಲಿಲ್ಲ. ನಮ್ಮ ಅತ್ತೆ ಅವಾಗವಾಗ ಬಂದು ನೋಡ್ಕೊಂಡು ಹೋಗ್ತಾಯಿದ್ರು. ಅಲ್ಲಿ ನಮ್ಮ ಮೈದನ ಪಾಪು ಇದೆ, ಅದಕ್ಕೂ ಇವಾಗ ಬಂದು 7 months. So ಆ ಮಗುನೂ ನೋಡ್ಕೋಬೇಕಲ್ವ, ಸೊ ಅಲ್ಲಿರ್ತಾರೆ, ಇಲ್ಲಿ ಸ್ವಲ್ಪ ದಿವಸ ಅಲ್ಲಿ ಸ್ವಲ್ಪ ದಿವಸ ಇರ್ತಾರೆ. ಸೊ ಅವಾಗವಾಗ ಬಂದು ನೋಡ್ಕೊಂಡು ಹೋಗ್ತಾಯಿದ್ರು. ಅವಾಗ ಅವ್ರು ಬಂದು ಎಲ್ಲ ಕೆಲಸ ಮಾಡಿಕೊಟ್ಬಿಟ್ಟು ಹೋಗೋರು, ಬಟ್ಟೆ ಒಗೆಯೋದಿರ್ಬೋದು, ಏನೇ ಇದ್ದರು ಎಲ್ಲ ಅವ್ರು ಮಾಡಿಕೊಟ್ಬಿಟ್ಟು ಹೋಗ್ತಾಯಿದ್ರು. ಸೊ ಅದಾದಮೇಲೆ ಕ್ರೇವಿಂಗ್ಸ್, ಅದೇ ತುಂಬ ಕ್ರೇವಿಂಗ್ಸ್, ಖಾರನೇ, ಸ್ವೀಟ್ ಅಷ್ಟು ತಿನ್ಬೇಕು ಅನ್ಸಲ್ಲ ನನಗೆ, ಖಾರ ತಿನ್ಬೇಕು ಅನಿಸುತ್ತೆ ಅಷ್ಟೇ. ಬಟ್ ಇವಾಗ ಎಲ್ಲ ತಿನ್ನಬೇಕು ಅನಿಸುತ್ತೆ ನನಗೆ. ಫಸ್ಟು 3 ಮಂತ್ಸಲ್ಲಿ ಬರೀ ಮಾವಿನಕಾಯಿ ಮತ್ತು ಹುಣ್ಸೆಹಣ್ಣು ತುಂಬ ತಿಂದೀನಿ ಗೈಸ್. ಹೌದು, ಹುಳಿ ಐಟಮ್ಸ್ ತುಂಬ ಆಸೆ ಆಗ್ತಾಯಿತ್ತು. ಹುಣ್ಸೆಹಣ್ಣು ಹೆಂಗೆ ಮಾಡ್ಕೊತಾ ಇದ್ದೆ, ಜೀರಿಗೆ, ಖಾರದ ಪುಡಿ, ಉಪ್ಪು, ಸ್ವಲ್ಪ ಬೆಲ್ಲ ಹಾಕಿ ಚೆನ್ನಾಗಿ ಕುಟ್ಕೊಂಡು ಅದು ಸ್ವಲ್ಪ ಮಾಡಿಬಿಟ್ಟು ಸಪ್ರೇಟಾಗಿ ಇಟ್ಕೊತಾ ಇದ್ದೆ, ವಾಮಿಟ್ ಆಗೋ ಟೈಮಲ್ಲಿ ತೊಗೊಳ್ಳೋಣ ಅಂತ. ಸೊ ಅದು ತುಂಬ ತಿಂದಿದ್ದೀನಿ. ಇನ್ನೇನು ಗೈಸ್, ಹಾಂ, ಬೇಬಿ ಮೂಮೆಂಟ್ಸ್ ಬಂದು ನನಗೆ ಯಾವ ಸೈಡ್ ಆಗುತ್ತೆ ಅಂತ ಹೇಳಿದ್ರೆ, ಇವಾಗಿಂದ ನನಗೆ 4 months complete ಆಯಿತು. ಸೊ ಕಂಪ್ಲೀಟ್ ಆದಮೇಲೆ ನನಗೆ ಮೂಮೆಂಟ್ ಸ್ಟಾರ್ಟ್ ಆಗ್ತಾ ಇದೆ. ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ಗೈಸ್. ನಂಗೆ ಜಾಸ್ತಿ ಲೆಫ್ಟ್ ಸೈಡೇ, ಮೂಮೆಂಟ್ಸ್ ಆಗೋದು. ಎಷ್ಟು ಚೆನ್ನಾಗಿ ಓಡಾಡುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಓಡಾಡುತ್ತೆ ಗೈಸ್. ಬಟ್ ಇಷ್ಟೇ ಆಗ್ತಾ ಇರೋದು, ಇನ್ನೇನು ಇಲ್ಲ. ಸೊ ಯಾವ ಬೇಬಿ ಆಗ್ಬೋದು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಫೇಸಲ್ಲಿ ಏನೂ ಇಲ್ಲ ನನಗೆ. ಹೇಳ್ತಾರೆ ಪಿಂಪಲ್ಸ್ ಬರುತ್ತೆ ಆ್ಯಂಡ್ ಡಾರ್ಕ್ ಸರ್ಕಲ್ಸ್ ಆಗುತ್ತೆ. ಡಾರ್ಕ್ ಸರ್ಕಲ್ಸ್ ಸ್ವಲ್ಪ ಇದೆ ಇಲ್ಲಿ ಲೈಟಾಗಿ, ಆ್ಯಂಡ್ ಕತ್ತತ್ರ. ಅದೆಲ್ಲ ನೆಕ್ಸ್ಟ್ ಮುಂದಕ್ಕೆ ನೋಡೋಣ ಏನಾಗುತ್ತೆ ಅಂತ. ಇವಾಗ ಬನ್ನಿ, ನನ್ನ scan reportನ ತೋರಿಸೋ ಅಂತ ಟೈಮ್, ಓಕೆನಾ? ಬನ್ನಿ. ಸೊ ಗೈಸ್, ನೀವು ನೋಡ್ಬೋದು ಇಲ್ಲಿ ಮೇಘನಾ DN, 27 years. ಇವಾಗ ಬಂದು ನನಗೆ 28, ಡಿಸೆಂಬರ್ಗೆ 28 ಆಗಿದೆ. ಸೊ ಶ್ರೀ ವಿನಾಯಕ ಸ್ಕ್ಯಾನ್ ಸೆಂಟರಲ್ಲಿ ನಾನು ಸ್ಕ್ಯಾನ್ ಮಾಡಿಸ್ತಾ ಇರೋದು. ನೋಡಿ ಹೇಗಿದೆ. ಆ್ಯಂಡ್ ತೋರಿಸ್ತೀನಿ, 3 months ತೋರಿಸ್ತೀನಿ, ಒಂದು ಸೆಕೆಂಡ್. ನೋಡಿ ಗೈಸ್, 26/11/24, 24, ಓಕೆನಾ? ಆವಾಗ ನಾನು 10 ವೀಕ್ಸ್ 5 ಡೇಸ್ ಆಗಿತ್ತು, 2 months ಆಗಿತ್ತು ನಾನು ಹೋಗಿ ಚೆಕಪ್ ಮಾಡಿಸಿದಾಗ. ಅಂದರೆ 10 ವೀಕ್ಸ್ ಆಗಿತ್ತು ನಾನು ಹೋಗಿ ಫಸ್ಟ್ ಸ್ಕ್ಯಾನ್ ಮಾಡಿಸಿದಾಗ. ಸೊ ಅದರಲ್ಲಿ ಎಲ್ಲ ಓಕೆ, ಎಲ್ಲ ಚೆನ್ನಾಗಿದೆ. ನೋಡಿ ಇಲ್ಲಿ ಸಿಂಗಲ್ ಲೈವ್ ಅಂದರೆ ಸಿಂಗಲ್ ಒಂದೇ ಮಗು ಇದೆ. ಆ್ಯಂಡ್ ಮಗು 3.7 ಸೆಂಟಿಮೀಟರ್, ಓಕೆನಾ? Bulky uterus with single intrauterine gestation. ಏನಾಗುತ್ತೆ, fetal node is well seen ಅಂದರೆ ಚೆನ್ನಾಗಿ ಕಾಣಿಸ್ತಾ ಇದೆ. ಆಮೇಲೆ fetal cardiac pulsations are regular, okay, cardiac regular, okay. Amniotic fluid is adequate, means ನೀರು ಚೆನ್ನಾಗಿದೆ. ಇಂಟರ್ನಲ್ OS is close, ಹಾಗೆ ಬರುತ್ತೆ. Yolk sac appeared normal, lower uterine segment is normal, ಓಕೆನಾ? ಎಲ್ಲ ನಾರ್ಮಲ್ ಇದೆ ಗೈಸ್. ಆ್ಯಂಡ್ EDD date ಬಂದು 19/6/25, ಮೀನ್ಸ್ 6 ಜೂನ್ಗೆ ಕೊಟ್ಟಿದ್ದಾರೆ, ಜೂನ್ 19ಗೆ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಏನು ಪ್ರಾಬ್ಲಮ್ ಅವಾಗ ಏನು ಹೇಳಿಲ್ಲ. ಓಕೆ, ಚೆನ್ನಾಗಿದೆ. ಹಾರ್ಟ್ ಬೀಟ್ ಎಲ್ಲ ಚೆನ್ನಾಗಿ, ಹಾರ್ಟ್ ಬೀಟ್ ಬಂದು ಮಗು ಹಾರ್ಟ್ ಬೀಟ್ ತೋರಿಸ್ತೀನಿ ನಿಮಗೆ, ಒಂದು ಸೆಕೆಂಡ್.
ನೋಡಿ, FHR ಬಂದು 173 ಇತ್ತು ಗೈಸ್ ನನಗೆ. FHR means 173 beat per minute. ಮಗುದು heart beat ಬಂದು 173 ಇತ್ತು. ಫಸ್ಟ್ ನಾನು 10 ವೀಕ್ಸಲ್ಲಿ ಸ್ಕ್ಯಾನ್ ಮಾಡಿಸಿದಾಗ ಅಷ್ಟಿತ್ತು. ನೋಡಿ, ಕಾಣಿಸ್ತಾ ಇದೆಯಾ? ಅಷ್ಟೇ. ಇದರಲ್ಲಿ ಏನು ಅಷ್ಟು ಗೊತ್ತಾಗಲ್ಲ ಗೈಸ್. 3 months, 10 ವೀಕ್ಸಲ್ಲಿ ಮಾಡಿಸಿದಾಗ ಏನಷ್ಟು ಗೊತ್ತಾಗಿಲ್ಲ. ಸೊ ನೆಕ್ಸ್ಟ್ ಬಂದು ನಾನು 12 ವೀಕ್ಸಿಗೆ ಮಾಡಿಸ್ದೆ, 3 ಮಂತ್ಸ್ಗೆ ಮಾಡಿಸ್ದೆ. ಸೊ ಆವಾಗ ಮಗು ಬಂದು 62 mm, ಅಂದರೆ 6.2 ಸೆಂಟಿಮೀಟರ್ ಇತ್ತು, ಓಕೆನಾ? ಮಗುದು ವೆಯ್ಟ್ ಬಂದು 6.2 ಸೆಂಟಿಮೀಟರ್ ಇತ್ತು. EDD date ಮಾಮೂಲಿ ಅದೇ 6ಗೆ ಜೂನ್ಗೆ, plus or minus 2 weeks, ಅಂದರೆ 2 ವೀಕ್ಸ್ ಮೇಲೇನೂ ಆಗ್ಬೋದು, ಕೆಳಗಡೆನೂ ಆಗ್ಬೋದು. ಸೊ ಆವಾಗ ನನಗೆ ಗೊತ್ತಾಗಿದ್ದು ಏನು ಅಂದರೆ, ಡಾಕ್ಟರ್ ಏನು ಹೇಳಿದ್ರು ಅಂದರೆ, ನಿಮಗೆ ನೋಡಿ, ಆವಾಗ ಫಸ್ಟ್ ಮಾಡಿಸಿದಾಗ 173 ಇತ್ತು. ಸೊ ಇವಾಗ ಮಗುದು ಪಲ್ಸೇಷನ್ಸ್ ಬಂದು 167 beat per minute ಇದೆ. ಸೊ ಅವಾಗ 173, ಇವಾಗ 167. ಸೊ ಇದರಲ್ಲೇ ನೀವು ನೋಡಿ, ಎಲ್ಲರೂ ಹೇಳ್ತಾರೆ ಮಗು ಹಾರ್ಟ್ ಬೀಟಲ್ಲಿ ಕಂಡಿಡಿಬೋದು ಅಂತ. ಸೊ ಅದ್ರಲ್ಲೆಲ್ಲ ಕಂಡಿಡಿಯಕ್ ಆಗಲ್ಲ. ಯಾವ್ದಾದ್ರು okay. Amniotic fluid is adequate, ಓಕೆನಾ? ಅದು ಓಕೆ, ಕರೆಕ್ಟ್ ಆಗಿದೆ. Internal OS is close with cervical length 3 point centimeters ಇದೆ. ಸರ್ವಿಕಲ್ ಲೆಂತ್ ಬಂದು 3 ಸೆಂಟಿಮೀಟರ್ ಇದೆ. ಪ್ಲೆಸೆಂಟಾ ಪೋಸ್ಟೀರಿಯರ್ ಇದೆ ಅಂಡ್ ಲೋ ಲೈಯಿಂಗ್ ಇದೆ, ಟಚಿಂಗ್ the OS ಅಂತ ಇದೆ. ಸೊ ಇದೇ ನನಗೆ ಪ್ರಾಬ್ಲಮ್ ಆಗಿದ್ದು, ಲೋ ಲೈಯಿಂಗ್ ಪ್ಲೆಸೆಂಟಾ ಇದೆ ಅಂತ ಹೇಳಿದ್ರು, ಹುಷಾರಾಗಿರಿ. ಸೊ ಆಮೇಲೆ ಇದನ್ನ ತಗೊಂಡೋಗಿ ತೋರಿಸ್ದೆ, ಲೋ ಲೈಯಿಂಗ್ ಪ್ಲೆಸೆಂಟಾ ಇದೆ ಅಂತ ಹೇಳಿದ್ರು. ಸೊ ಅದನ್ನ ತಗೊಂಡೋಗಿ ಡಾಕ್ಟರ್ ಹತ್ರ ತೋರಿಸ್ದೆ. ಡಾಕ್ಟರ್ ಹೇಳಿದ್ರು. ಸೊ ಗೈಸ್, ನನಗೆ 3 ಮಂತ್ಸ್ಗೆ ಸ್ಕ್ಯಾನ್ ಮಾಡಿಸಿದಾಗ ಅದೇ ಲೋ ಲೈಯಿಂಗ್ ಪ್ಲೆಸೆಂಟಾ ಇದೆ ಅಂತ ಹೇಳಿದ್ನಲ್ಲ. ಸೊ ಅವಾಗ ಸ್ಕ್ಯಾನ್ ಮಾಡಿಸ್ದೆ, ಎಲ್ಲ ಆಯಿತು. ಸೊ ಎತ್ಕೊಂಡು ಹೋದೆ. ಸ್ಕ್ಯಾನಿಂಗಲ್ಲಿ ಹೇಳಿದ್ರು ನನಗೆ, ನಿಮಗೆ ಸ್ವಲ್ಪ ಪ್ಲೆಸೆಂಟಾ ಕಸ ಏನಿದೆ ಅದು ಬಂದು ಸ್ವಲ್ಪ ಕೆಳಗಡೆ ಇದೆ ಅಮ್ಮ, ಹುಷಾರಾಗಿರಿ, ಏನು ವೆಯ್ಟ್ ಎತ್ತಬೇಡಿ ಅಂತ ಸ್ಕ್ಯಾನಿಂಗಲ್ಲಿ ಹೇಳಿ ಕಳ್ಸಿದ್ರು. ಓಕೆ ಅಂತ ಹೇಳ್ಬಿಟ್ಟು ಸೊ ಡಾಕ್ಟ್ರ್ ಹತ್ರ ತೋರ್ಸೋಣ ಅಂತ ಹೋದ್ವಿ ರಿಪೋರ್ಟ್ನ. ಸೊ ಅಲ್ಲಿ ಡಾಕ್ಟರ್ ಹೇಳಿದ್ರು, ನಿಮಗೆ ಲೋ ಲೈಯಿಂಗ್ ಪ್ಲೆಸೆಂಟಾ ಇದೆ, ಸೊ ನೀವೇನಾದರೂ ವೆಯ್ಟ್ ಎತ್ತೋದು ಅದೇನಾದರೂ ಮಾಡಿದ್ರೆ, ಮೆಟ್ಲು ಹತ್ತೋದು ಇಳಿಯೋದು ಅದೆಲ್ಲ ಮಾಡಿದ್ರೆ ಬ್ಲೀಡಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನೀವು ತುಂಬ ಕೇರ್ಫುಲ್ ಆಗಿರಬೇಕು ತುಂಬ ಕೇರ್ಫುಲ್ ಆಗಿರಬೇಕು. ಮೆಟ್ಲು ಹತ್ತೋದು, ಇಳಿಯೋದು, ಹಾಗೆ ವೆಯ್ಟ್ ಎಲ್ಲ ಎತ್ತೋದು ಎಲ್ಲ ಮಾಡಬಾರ್ದು. ಒಂದು ಸೆಕೆಂಡ್ ಗೈಸ್. ವೆಯ್ಟ್ ಎಲ್ಲ ಎತ್ತೋದೆಲ್ಲ ಮಾಡಬಾರ್ದು ಅಂತ ಹೇಳಿದ್ರು. ಸೊ ಆಯಿತು ಅಂತ ಹೇಳಿದ್ವಿ. ಒಂದು ಕುಕ್ಕರ್ ಕೂಡ ಎತ್ತಬಾರ್ದು ನೀವು ಅಂತ ಹೇಳಿದ್ರು. ಕುಕ್ಕರ್ ಎತ್ತದಲ್ಲಿ ಹೆಂಗಿರೋದು? ಸರಿ ಆಯಿತು ಸರಿ ಅಂತ ಹೇಳಿದ್ವಿ. ಅದಾದಮೇಲೆ ಏನಾಯಿತು, ಟ್ಯಾಬ್ಲೆಟ್ ಎಲ್ಲ ಬರ್ಕೊಟ್ಟಿದ್ರು ಗೈಸ್. ಸೊ ನೋಡಿ, ತೋರಿಸ್ತೀನಿ ನಿಮಗೆ. ನೋಡಿ, ಇದು ಬಂದು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಬರ್ಕೊಟ್ಟಿದ್ರು. ಇದೊಂದು ಹಾಗೂ ಇದು ಐರನ್ ಟ್ಯಾಬ್ಲೆಟ್ಟು, ಎರಡು ಬರ್ಕೊಟ್ಟಿದ್ರು. ಸೊ ಸರಿ, ಆದಮೇಲೆ ಇದೊಂದು ಪೌಡರ್ ಬರ್ಕೊಟ್ಟಿದ್ರು, ಮೈಕ್ರೋಮಮ್ ಅಂತ. ಚೆನ್ನಾಗಿದೆ ಗೈಸ್ ಇದು. ಇದು ಕುಡ್ದಾಗಿಂದ ನಂಗೆ ಫುಲ್ ಸುಸ್ತೆಲ್ಲ ಹೊಟ್ಟೋಯ್ತು. 3 ಮಂತ್ಸಿಗೆ ಬರ್ಕೊಟ್ಟಿದ್ದಿದ್ದು ಅದು. ಓಕೆನಾ? ಅದು ತೊಗೊತಾ ಇದ್ದೆ. ಒಂದು ಟ್ಯಾಬ್ಲೆಟ್ ಕೆಳಗಡೆ ಬಿತ್ತು ಗೈಸ್. ಸೊ ಡಾಕ್ಟರ್ ಮುಂದೆನೆ ಬೊಗ್ಗಿ ಎತ್ಕೊಂಡೆ. ಸೊ ಡಾಕ್ಟರ್ ಇದೇ ಹೇಳಿದ್ದು, ಇದೇಮ್ಮ ಹೇಳಿದ್ದು ಬೇಡ ಅಂತ, ಈ ಥರ ಎಲ್ಲ ಬುಗ್ಗಿ ಎಲ್ಲ ಕೆಲಸ ಮಾಡಬಾರ್ದು, ಹುಷಾರಾಗಿ ನಿಧಾನಕ್ಕೆ ನಿಧಾನ ಕುತ್ಕೊಳ್ಳಿ, ಎತ್ಕೊಳ್ಳಿ. ಸೊ ಹಿಂಗೆ ಸಡನ್ ಆಗ್ಬಹುದು, ಆ ಥರ ಎಲ್ಲ ಮಾಡಬೇಡಿ ಅಂತ ಅಲ್ಲೇ ಹೇಳಿದ್ರು. ಓಕೆ ಸರ್ ಅಂತ ಹೇಳ್ಬಿಟ್ಟು ಸರಿ ಅಂದ್ಬಿಟ್ಟು ಇನ್ನೇನು ಇಲ್ಲ, ಬ್ಲಡ್ ಚೆಕಪ್ ಎಲ್ಲ ಕೊಟ್ಟಿದ್ರು. ಸೊ ಬ್ಲಡ್ ಚೆಕಪ್ಪಲ್ಲೂ ಏನಿಲ್ಲ ಅಂತ ಎಲ್ಲ ಬಂತು. ಓಕೆ, ಹಿಮೋಗ್ಲೋಬಿನ್ನು ಅದು ತೋರಿಸ್ತೀನಿ ನಿಮಗೆ ಬ್ಲಡ್ ರಿಪೋರ್ಟ್ ಕೂಡ ನೆಕ್ಸ್ಟು. ಅದೆಲ್ಲ ಆಯಿತು ಸರಿ ಅಂದ್ಬಿಟ್ಟು ಮನೆಗೆ ಬಂದ್ವಿ. ಅದಾದಮೇಲೆ ಇನ್ನೊಂದು ರಿಪೋರ್ಟ್, 5 months report ತೋರಿಸ್ತೀನಿ ಗೈಸ್ ನಿಮಗೆ. ಆಮೇಲೆ 3 months ಆದಮೇಲೆ 13/1 ಜನವರಿಗೆ 2025 13ಗೆ ಹೋಗಿದ್ದೆ ನಾನು. ಜನವರಿ 13ಗೆ ಹೋಗಿದ್ದೆ. ಸೊ ಆವಾಗ ನನಗೆ 18 ವೀಕ್ಸ್ 3 ಡೇಸ್ ಆಗಿತ್ತು. ಆವಾಗ ಹೋದಾಗ ಹೆಚ್ಚ ನೋಡಿ, 149 beat per minute heart beat ಬಂದು, ಹಾರ್ಟ್ ರೇಟ್ ಬಂದು 149 beat per minute. ನಾನು ಫಸ್ಟ್ ಮಾಡಿಸಿದಾಗ ಬಂದು 173 ಇತ್ತು. ಅದಾದಮೇಲೆ 3 ಮಂತ್ಸಿಗೆ ಮಾಡಿಸಿದಾಗ 169 ಆಯಿತು. ಅದಾದಮೇಲೆ 5 ಮಂತ್ಸಿಗೆ ಇದ್ದಾಗ ಮಾಡಿಸಿದಾಗ 149 ಇದೆ. 18 ವೀಕ್ಸ್ ಮಾಡಿಸಿದಾಗ 149 ಇದೆ, 149 ಇದೆ. ಇದರಿಂದ ಕಂಡುಹಿಡಿಬೋದು ಬಾಯ್ ಆರ್ ಗರ್ಲ್ ಅಂತ ಹೇಳ್ತಾರೆ. ಸೊ ಖಂಡಿತ ಇದರಿಂದ ನಾವು ಕಂಡುಹಿಡಿಯೋಕ್ಕಾಗಲ್ಲ, ವೇರಿಯೇಷನ್ ಆಗ್ತಾ ಇರುತ್ತೆ ಬೇಬಿದು ಹಾರ್ಟ್ ಬೀಟ್ ಬಂದು. ಹಾರ್ಟ್ ರೇಟ್ ವೇರಿಯೇಷನ್ ಆಗ್ದಾಗ ಹೆಂಗ್ ಕಂಡುಹಿಡಿಯೋಕ್ಕಾಗುತ್ತೆ ನಮಗೆ? ಸೊ
ಗೈಸ್, ಇಲ್ಲಿ ನಾನು ಮರ್ತೋದೆ, ಮಗು 5 months ಗ್ರಾಮ್ಸ್ ಇದೆ.
ಆಗಿತ್ತು ನಾನು ಹೋದಾಗ. ಓಕೆನಾ? ಅದಾದ್ಮೇಲೆ ಅದರಲ್ಲಿ ಬಂದು ಫಿಟಲ್ ಹೆಡ್ Fetal calvarium appears normal, ಓಕೆನಾ? ಅದು ನಾರ್ಮಲ್ ಇದೆ. Fetal face, orbits appears to be normal to visible extent, lips normal up to visible extent, nasal bone seen. ಇದೆಲ್ಲ ಮಗುದು ಬೋನ್ಸ್ ಏನಿರುತ್ತೆ ಅದು, ಲಿಪ್ಸ್ ಅದೆಲ್ಲ ನಾರ್ಮಲ್ ಆಗಿದೆ, ಎಲ್ಲ ಕಾಣಿಸ್ತಾ ಇದೆ ನೀಟಾಗಿ ಅಂತ ಹೇಳಿದ್ರು. ಅದಾದ್ಮೇಲೆ four chamber view of fetal heart appears normal. ಎಲ್ಲದು ಫೆಟಲ್ ಹಾರ್ಟ್ ಎಲ್ಲ ನಾರ್ಮಲ್ ಆಗಿದೆ ಅಂತೆಲ್ಲ ಹೇಳಿದ್ರು. ಅಂಡ್ ನೆಕ್ಸ್ಟ್ ಒಂದು situs solitus noted, stomach bubble seen. ನೋಡಿ, ಒಕ್ಲು ಅಂತ ಏನ್ ಹೇಳ್ತಾರೆ, ಸೊ ಅದು ಸೀನ್, ಓಕೆನಾ? ಬೋತ್ ಕಿಡ್ನೀಸ್ ವೆಲ್, ಕಿಡ್ನೀಸ್ ಎಲ್ಲ ಏನು ಪ್ರಾಬ್ಲಮ್ ಇಲ್ಲ, ಓಕೆನಾ? ಯೂರಿನರಿ ಬ್ಲ್ಯಾಡರ್ ಸೀನ್, ಮಗುದು ಏನಿದೆ ಯೂರಿನರಿ ಬ್ಲ್ಯಾಡರ್ ಅದು ಕೂಡ ಗೊತ್ತಾಗ್ತಾ ಇದೆ ಅಂತ ಹೇಳಿದ್ರು. ಅದಾದ್ಮೇಲೆ fetal limbs visualized extent, upper and lower limbs normal, limbs ಎಲ್ಲ ನಾರ್ಮಲ್ ಆಗಿದೆ, ಓಕೆನಾ? No evidence of focal limb abnormality up to visible extent, ಏನು ಅಬ್ನಾರ್ಮಲಿಟಿ ಇಲ್ಲ ಅಂತ, ಓಕೆನಾ? Fetal spine remains posterior. ಅದರಲ್ಲೂ ನನಗೆ ಫಸ್ಟ್ ಮಾಡಿಸಿದಾಗ ಪೋಸ್ಟೀರಿಯರ್ ಇತ್ತು, ಇವಾಗಲೂ ನನಗೆ ಪೋಸ್ಟೀರಿಯರೇ ಇದೆ. So placenta located in body posterior grade 1, posterior grade 1, grade 2 ಅಂತೆಲ್ಲ ಇರುತ್ತಲ್ಲ, ಸೊ ಅದು ನಮಗೆ ಗ್ರೇಡ್ 1 ಅಲ್ಲಿ ಇದೆ. Situated well above the presenting part, ಓಕೆನಾ? ಸರ್ವಿಕ್ಸ್ ಲೆಂತ್ ಬಂದು 3.2 ಸೆಂಟಿಮೀಟರ್ ಇದೆ. And umbilical cord, 3 vessel cord ಇದೆ. ಇದು ಏನು, ಇದು ಮೇ ಬಿ 3 ವೆಸಲ್ ಕಾರ್ಡ್ ಅಂತ ಇದೆ. ಏನು ಅಂತ ನಂಗೂ ಗೊತ್ತಿಲ್ಲ ಗೈಸ್, ಏನು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ 5 ಮಂತ್ಸಲ್ಲಿ ಅಂತ ಬಂತು. ಸೊ ನನಗೆ ನೆಕ್ಸ್ಟ್ ಇವತ್ತು ಈ ಮಂತಲ್ಲಿ ಫೆಬ್ರವರಿ 25ಗೆ ಬನ್ನಿ ಅಂತ ಹೇಳಿದ್ದಾರೆ. ಇವತ್ತು ಡೇಟ್ ಬಂದು ಒಂದು ಸೆಕೆಂಡ್, 17, ಓಕೆನಾ? ಇವತ್ತು 17, ನನಗೆ 25 ಬರಕ್ಕೆ ಹೇಳಿದ್ದಾರೆ. ಸೊ ಆವಾಗ ಹೋಗ್ತೀನಿ, ನೋಡೋಣ ಅವಾಗ ಏನು ಹೇಳ್ತಾರೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ, ಓಕೆನಾ?
ನೋಡಿದ್ರಲ್ಲ scan report ನ, ಇದೆಲ್ಲ ನೋಡಿ ನಿಮಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ 25ಗೆ, ಇವತ್ತು 17 ಫೆಬ್ರವರಿ 25. ಸೊ ನನಗೆ 25ಗೆ ಬರೋಕ್ಕೆ ಹೇಳಿದ್ದಾರೆ. ಆವಾಗ 5 ಕಂಪ್ಲೀಟ್ ಆಗುತ್ತೆ. ಸೊ ಆವಾಗ ಇನ್ನೊಂದು ಸ್ಕ್ಯಾನ್ ಮಾಡಬೇಕು ಕಂಪಲ್ಸರಿ, ಅವಾಗ ನೀವು ಬರಬೇಕು ಅಂತ ಹೇಳಿದ್ದಾರೆ.
ಸೊ ಓಕೆ, ಫಸ್ಟ್ ನನಗೆ 3 ಮಂತ್ಸಲ್ಲಿ ಲೋ ಲೈಯಿಂಗ್ ಏನಿತ್ತು, ಸೊ 5 ಮಂತ್ಸಲ್ಲಿ ಒಬ್ಬೊಬ್ರಿಗೆ ಇರುತ್ತೆ, ಒಬ್ಬೊಬ್ರಿಗೆ ಕಂಟಿನ್ಯೂ ಆಗುತ್ತೆ ಅದು, ಒಬ್ಬೊಬ್ರಿಗೆ ಇರಲ್ಲ. ಸೊ ನನಗೆ ಭಯ ಆಗಿತ್ತು ಮತ್ತೆ ಎಲ್ಲಿರುತ್ತೋ ಅಂತ. ಸೊ 5 ಮಂತ್ಸಲ್ಲಿ ಏನಿಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು. ಆ್ಯಂಡ್ ನಿಮ್ಗೆ ಬ್ಲಡ್ ರಿಪೋರ್ಟ್ ತೋರಿಸಿಲ್ಲ ಗೈಸ್. ಇದು ಬಂದು ನನ್ನ ತಾಯಿ ಕಾರ್ಡ್, ಓಕೆನಾ? ಮೇನ್ ಇಂಪಾರ್ಟೆಂಟ್ ತಾಯಿ ಕಾರ್ಡ್. ನಿಮಗೆ ಬ್ಲಡ್ ರಿಪೋರ್ಟ್ ತೋರಿಸ್ತೀನಿ, ಒಂದು ಸೆಕೆಂಡ್, ಒಂದು ನಿಮಿಷ, ಬ್ಲಡ್ ರಿಪೋರ್ಟ್ ತೋರಿಸ್ಬಿಡ್ತೀನಿ ನನಗೆ. ಫಸ್ಟ್ ನನಗೆ 3 ಮಂತ್ಸಲ್ಲಿ ಬ್ಲಡ್ ಟೆಸ್ಟ್ ಮಾಡ್ಸಕ್ಕೆ ಹೇಳಿದ್ರು ಗೈಸ್. ಸೊ ಆ ಬ್ಲಡ್ ಟೆಸ್ಟ್ ಮಾಡಿಸಿದಾಗ ಹಿಮೋಗ್ಲೋಬಿನ್ ಬಂದು 12 ಇಲ್ಲ 16 ಇರಬೇಕು. ಸೊ ನನಗೆ 11.7 ಇತ್ತು. ಓಕೆ, ಬಟ್ ಇನ್ನೊಂದು ಪಾಯಿಂಟ್ ನೀವು ಜಾಸ್ತಿ ಮಾಡ್ಕೋಬೇಕು ಅಂತ ಹೇಳಿದ್ರು. ಓಕೆ ಅಂತ ಹೇಳಿದೆ. ಅದಾದ್ಮೇಲೆ ಏನೆಲ್ಲ ನನಗೆ ಬ್ಲಡ್ ಬಂದು O positive blood group and 107 ಇದೆ BP, okay normal. And ಇನ್ನೆಲ್ಲನೂ ಏನಿಲ್ಲ ಗೈಸ್, ಎಲ್ಲ ನಾರ್ಮಲ್ ನಾರ್ಮಲ್ ಇದೆ. ಯೂರಿನ್ ಟೆಸ್ಟ್ ಮಾಡಿಸಿದಾಗ ಏನೂ ಇಲ್ಲ ಪ್ರಾಬ್ಲಮ್ ಅಂತ ಹೇಳಿದ್ರು. ಸೊ ಅದಾಯ್ತು. ಅದಾದ್ಮೇಲೆ 3 ಮಂತ್ಸ್ ಆದ್ಮೇಲೆ 5 ಮಂತ್ಸ್ಗೆ ಹೋದಾಗ ನೋಡಿ ಗೈಸ್ ಕಮ್ಮಿ ಆಗ್ಬಿಟ್ಟೈತೆ. ಯಾಕಂದ್ರೆ 3 ಮಂತ್ಸಲ್ಲಿ ನನಗೆ ಊಟ ಎಲ್ಲ ಏನು ಸೇರ್ತಾ ಇರ್ಲಿಲ್ಲ. ಸೊ ಅದಕ್ಕೋಸ್ಕರ ನೋಡಿ 12, 16 ಅವಾಗ 3 ಮಂತ್ಸಲ್ಲಿ ಮಾಡಿಸಿದಾಗ 11 ಏನಿತ್ತು, ಅದಾದ್ಮೇಲೆ ವಾಮಿಟಿಂಗ್ ಸ್ಟಾರ್ಟ್ ಆಗಿ ಏನು ಊಟ ಮಾಡ್ತಾ ಇರ್ಲಿಲ್ಲ. ಸೊ ಅವಾಗ 10 ಬಂದ್ಬಿಡ್ತು. ಸೊ ಅವಾಗ ಹೇಳಿದ್ರು ತುಂಬಾ ಕಮ್ಮಿ ಇದೆ, ಅದನ್ನ ನೀವು ಜಾಸ್ತಿ ಮಾಡ್ಕೊಳ್ಳಿ, ಬೀಟ್ರೂಟ್, ಕ್ಯಾರೆಟ್ ಅದೆಲ್ಲ ತಿನ್ನಿ ಚೆನ್ನಾಗಿ, ಆಮೇಲೆ ಪೊಮೊಗ್ರಾನೆಟ್ ಅದೆಲ್ಲ ಚೆನ್ನಾಗಿ ತಿನ್ನಿ ಅಂತ ಹೇಳಿದ್ರು. ಸೊ ಅದಾದ್ಮೇಲೆ ಶುಗರ್ ಲೆವೆಲ್, ಕ್ಯಾಲ್ಶಿಯಂ ಬಂದು ಎಲ್ಲ ಓಕೆ ಇದೆ, ಬಟ್ ಕ್ಯಾಲ್ಶಿಯಂ ಮಾತ್ರ 8.1, ಇದೂ ಕಮ್ಮಿ ಇದೆ. ಸೊ ಇದನ್ನು ನೀವು ಕ್ಯಾಲ್ಶಿಯಂನ ಜಾಸ್ತಿ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಓಕೆ ಅಂತ ಹೇಳ್ಬಿಟ್ಟು ಕ್ಯಾಲ್ಶಿಯಂ ಕಮ್ಮಿ ಇದೆ ಅಂತ ಹೇಳಿದ್ರು. ಸೊ ಓಕೆ ಅಂತ ಹೇಳ್ಬಿಟ್ಟು ನೋಡಿ ಡಾಕ್ಟರ್ ಮಾರ್ಕ್ ಕೂಡ ಹಾಕಿದ್ದಾರೆ. ಓಕೆ, ಅದನ್ನು ಸರಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಏನೂ ಇಲ್ಲ, ಎಲ್ಲ ಚೆನ್ನಾಗಿದೆ. ಅಂಡ್ ಇದು ಒಂದು ಥೈರಾಯ್ಡ್, ನನಗೆ ಒಂದು ಥೈರಾಯ್ಡ್ ಇದೆ ಗೈಸ್, ಬಟ್ ಥೈರಾಯ್ಡ್ ಜಾಸ್ತಿ ಎಲ್ಲ ಏನಿಲ್ಲ, 2.11 ವರೆಗೂ ಇರಬೇಕು. ನನಗೆ ನೋಡಿ 13 ಇದೆ. ಸೊ 2% ಜಾಸ್ತಿ ಇದೆ ಅಂತೆ. ಸೊ ನೀವು ಕಮ್ಮಿ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ದಾರೆ. ಸೊ ತಗೋತಾ ಇದ್ದೀನಿ. ನಾನು ಚೆಕ್ ಮಾಡಿಸ್ತಾ ಇರೋದು ಸತೀಶ್ ಡಾಕ್ಟರ್ ಅಂತ ಅವ್ರ ಹತ್ರ ತೋರಿಸ್ತಾ ಇರೋದು. ಗೌರ್ಮೆಂಟ್ ಅಲ್ಲಿ ತೋರಿಸ್ತೀನಿ, ಪ್ರೈವೇಟ್ ಅಲ್ಲಿ ತೋರಿಸ್ತೀನಿ, ಎರಡು ಕಡೆನೂ ತೋರಿಸ್ತೀನಿ ಗೈಸ್. ಅಷ್ಟೇ ಗೈಸ್, ಇನ್ನೇನಿಲ್ಲ.
ನೋಡಿದ್ರಲ್ಲ ಬ್ಲಡ್ ರಿಪೋರ್ಟು. ಫಸ್ಟ್ 3 ಮಂತ್ಸಲ್ಲಿ ಸಿಕ್ಕಾಪಟ್ಟೆ ವಾಮಿಟ್. ಆವಾಗ 11 ಕರೆಕ್ಟಾಗಿತ್ತು, ಓಕೆ ಅಂತ ಹೇಳಿದರು. ಸಿಕ್ಕಾಪಟ್ಟೆ ವಾಮಿಟಿಂಗ್ ಇದ್ದಿದ್ರಿಂದ ಆಮೇಲೆ 1 ಪಾಯಿಂಟ್ ಕಮ್ಮಿ ಆಗೋಯ್ತು. ಸೊ ಇವಾಗಿಲ್ಲ, ಇವಾಗೆಲ್ಲ ತಿಂತಾ ಇದ್ದೀನಿ ಗೈಸ್. ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಆ್ಯಂಡ್ ಸೊಪ್ಪುಗಳು ತುಂಬ ತಿಂತೀನಿ. ಆಮೇಲೆ ಮೊಳಕೆ ಕಾಳುಗಳು ತಿನ್ನಬೇಕು, ಅದು ತಿಂತೀನಿ. ಅದರಿಂದನೂ ಬ್ಲಡ್ ತುಂಬ ಇದಾಗುತ್ತೆ. ಆ್ಯಂಡ್ ಚಿಕನ್, ಮಟನ್, ನಾನು ಜಾಸ್ತಿ ಮಟನ್ ಅಷ್ಟು ತಿನ್ನಲ್ಲ, ಚಿಕನ್. ಆ್ಯಂಡ್ ಮಟನ್ ಬಂದು ಸೂಪ್ ಸಿಕ್ಕಾಪಟ್ಟೆ ಇಷ್ಟ, ಸೂಪ್ ಕುಡಿತೀನಿ. ಇಷ್ಟೇ ಗೈಸ್ ನನ್ನ 3 months and 5 months. ಇದೆಲ್ಲ ನೋಡಿ ನಿಮಗೆ ಯಾವ ಬೇಬಿ ಆಗ್ಬೋದು ಅಂತ ಗೊತ್ತಾಗಿರುತ್ತಾ? ಸ್ವಲ್ಪ ಕ್ಲೂ ಆದರೂ ನಿಮ್ಗೆ ಗೊತ್ತಿರುತ್ತೆ. ಸೊ ಯಾವ್ದಾಗ್ಬೋದು ಅಂತ ನಿಮ್ಮ ಅನಿಸಿಕೆನ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಓಕೆನಾ? ಈ ವಿಡಿಯೋನ ನೆಕ್ಸ್ಟ್ ನಾನು ಸ್ಕ್ಯಾನ್ ಮಾಡಿಸ್ಕೊ ಬಂದಾಗ ಅದ್ರದ್ದು ನಿಮಗೆ ತೋರಿಸ್ತೀನಿ ಗೈಸ್. ಈ ವಿಡಿಯೋನ ಹೀಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you guys, thank you for watching. Bye bye.